ಬಹುಕಾಲದ ಹಿಂದೆ ವಿದರ್ಭ ಎಂಬ ಸಮೃದ್ಧ ರಾಜ್ಯವಿತ್ತು. ಅಲ್ಲಿ ಸಾಮ್ರಾಟ್ ವಿಕ್ರಾಂತದೇವ ಎಂಬ ಬಲಿಷ್ಠ ರಾಜನು ಆಳುತ್ತಿದ್ದ. ಆತನ ಸೇನೆ ಶಕ್ತಿಶಾಲಿಯಾಗಿತ್ತು, ಅರಮನೆ ಜ್ಞಾನಿಗಳಿಂದ ತುಂಬಿತ್ತು ಮತ್ತು ಆತನ ಪ್ರಜೆಗಳು ಸಂತೋಷದಿಂದ ಜೀವನ ಸಾಗಿಸುತ್ತಿದ್ದರು. ಆದರೆ ವಿಕ್ರಾಂತದೇವನಿಗೆ ಖ್ಯಾತಿ ತಂದದ್ದು ಕೇವಲ ಶಕ್ತಿಯಲ್ಲ, ಅದು ಆತನ ನ್ಯಾಯಪ್ರಜ್ಞೆ, ವಿನಯ ಮತ್ತು ಜನಪ್ರೇಮ. ರಾಜನು ಪ್ರತಿದಿನ ಸಂಜೆ ತನ್ನ ರಾಜ್ಯಭಾರದ ನಂತರ ರಾಜಮನೆಗಳ ಆಯುಧ, ಕಿರೀಟ ಎಲ್ಲವನ್ನೂ ಬದಿಗೆ ಹಾಕಿ ಸರಳ ಶಾಲು ತೊಟ್ಟು ಜನರ ನಡುವೆ ನಡೆದು ಹೋಗುತ್ತಿದ್ದ. ಒಂದು ಸಂಜೆ ವಿದರ್ಭದ ಹಳ್ಳಿಗಳ ಮಧ್ಯೆ ನಡೆದು ಹೋಗುತ್ತಿದ್ದಾಗ ಬೃಹತ್ ಮರದ ಕೆಳಗೆ ನಿಧಾನವಾಗಿ ಅಳುತ್ತಿರುವ ಧ್ವನಿ ರಾಜನ ಕಿವಿಗೆ ಬಿತ್ತು. ಅಲ್ಲಿ ಕೂತು ಕಣ್ಣೀರು ಹಾಕುತ್ತಿದ್ದಳು ಬಾಲಕಿ ಮೀರಾ, ತನ್ನ ಒಡೆದ ಮಣ್ಣಿನ ಬೊಂಬೆಯನ್ನು ಕೈಯಲ್ಲಿ ಹಿಡಿದಿದ್ದಳು. ರಾಜನು ಹತ್ತಿರ ಹೋಗಿ ಮೃದುವಾಗಿ ಕೇಳಿದ, ಮಗು, ಏನು ಆಯ್ತು? ಏಕೆ ಅಳುತ್ತಿದ್ದೀಯಾ? ಮೀರಾ ಅಳುತ್ತಾ ಉತ್ತರಿಸಿದಳು, ಈ ಬೊಂಬೆ ನನ್ನ ತಾಯಿಯ ಕೊಡುಗೆ. ನಿನ್ನೆ ಆಕೆ ಅಗಲಿ ಒಂದು ವರ್ಷ. ನಾನು ಇದನ್ನು ದೇವರಂತೆ ನೋಡುತ್ತಿದ್ದೆ, ಅದು ಒಡೆದು ಹೋಯಿತು. ತಾಯಿಯ ನೆನಪು ಇಲ್ಲದಂತಾಯಿತು. ರಾಜನ ಹೃದಯ ಮರಗಿತು. ಅವನು ಮೀರಾಳ ಹತ್ತಿರ ಕುಳಿತು ಹೇಳಿದರ, ನೀನು ನಂಬಿದ ಬೊಂಬೆ ಒಡೆದರೂ ನಿನ್ನ ಪ್ರೀತಿ ಉಳಿದಿದೆ, ನಿನ್ನ ತಾಯಿ ನಿನ್ನ ಹೃದಯದಲ್ಲಿ ಸದಾ ಇರುತ್ತಾಳೆ. ಅವನು ಮೀರಾಳ ಕೈಗೆ ಚಿನ್ನದ ನಾಣ್ಯವನ್ನಿಟ್ಟು ಹೇಳಿದನು, ಇದು ದೊಡ್ಡದ್ದೇನೂ ಅಲ್ಲ, ಆದರೆ ನಿನ್ನ ನೆನಪಿಗಾಗಿ ಹೊಸದನ್ನು ನಿರ್ಮಿಸಬಹುದು. ಮೀರಾ ನಗುತ್ತಾ ಕಣ್ಣೀರು ಒರೆಸಿದಳು. ಅನಂತರದ ದಿನ ವಿಕ್ರಾಂತದೇವನು ಅರಮನೆಯ ಸಭೆಯಲ್ಲಿ ಹೇಳಿದರು, ನಮ್ಮ ಪ್ರಜೆಗಳು ತಮ್ಮ ನೋವುಗಳನ್ನು ಬಚ್ಚಿಡುತ್ತಾರೆ. ನಾವು ವಿಜಯೋತ್ಸವಗಳನ್ನು ಆಚರಿಸುತ್ತೇವೆ, ಆದರೆ ಅವರ ನಿಜವಾದ ಕಷ್ಟಗಳನ್ನು ಕೇಳುವುದಿಲ್ಲ. ಇನ್ನು ಮುಂದೆ ಪ್ರತಿ ವಾರ ನಾನು ರಾಜನಾಗಿ ಅಲ್ಲ, ಜನರ ನೋವಿಗೆ ಕಿವಿಯಾಗಿ ಕುಳಿತುಕೊಳ್ಳುತ್ತೇನೆ. ಈಗ ಆರಂಭವಾಯಿತು ಹೃದಯ ದರ್ಬಾರ್ ಎಂಬ ಸಂಪ್ರದಾಯ. ಪ್ರತಿ ವಾರದ ಒಂದು ದಿನ ರಾಜನು ಅರಮನೆಯ ಶೃಂಗಾರ ಬದಿಗಿಟ್ಟು ಒಂದು ಸರಳ ಕುರ್ಚಿಯಲ್ಲಿ ಜನರ ನಡುವೆ ಕುಳಿತುಕೊಳ್ಳುತ್ತಿದ್ದ. ಯಾರಾದರೂ ಬರಬಹುದಿತ್ತು, ಬಡವರು, ಶ್ರೀಮಂತರು, ಯುವಕರು ಅಥವಾ ವೃದ್ಧರು. ಒಂದು ದಿನ ವೃದ್ಧ ರೈತನು ದುರ್ಗಪ್ಪ ತನ್ನ ಹೆಂಡತಿಯ ಜೊತೆ ಬಂದ. ಅವನು ಹೇಳಿದ, ಓ ರಾಜನೇ, ನಾನು ಧನಕ್ಕಾಗಿ ಬಂದಿರುವುದಲ್ಲ, ನನಗೆ ನ್ಯಾಯ ಬೇಕು. ನನ್ನ ಹಳ್ಳಿಯ ನೆಲವನ್ನು ಬಲವಂತವಾಗಿ ಜಮೀನುದಾರನು ಹಿಂಡಿಕೊಂಡಿದ್ದಾನೆ. ಸತ್ಯದ ಸಾಕ್ಷ್ಯವಿದ್ದರೂ ಯಾರೂ ಕೇಳುತ್ತಿಲ್ಲ. ಅದನ್ನು ಕೇಳಿ ಸಚಿವರು ಚಿಂತಿಸಿದರು, ಏಕೆಂದರೆ ಆ ಜಮೀನುದಾರ ರಾಜನ ಆತ್ಮೀಯ. ಆದರೆ ರಾಜನು ತಕ್ಷಣ ಕಿರೀಟವನ್ನು ಬಿಸಾಕಿ ಹೇಳಿದರು, ನ್ಯಾಯವನ್ನು ಪ್ರಭಾವಿಗಳು ತೀರ್ಮಾನಿಸಬಾರದು, ಸತ್ಯದ ಧರ್ಮ ಪರಿಪಾಲಿಸಬೇಕು. ಕೊನೆಗೂ ರಾಜನು ದುರ್ಗಪ್ಪನ ಪರವಾಗಿ ತೀರ್ಮಾನಿಸಿದನು. ಈ ತೀರ್ಮಾನ ರಾಜಕೀಯದ ತಂತಿಯನ್ನು ಮೀರಿ ಹೃದಯವನ್ನು ಗೆದ್ದಿತು.